ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಕ್ಕೆ ಭೇಟಿ ನೀಡಲು ಬರುತ್ತಿದ್ದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆರವರು ತಾಲೂಕಿನ ಬೇಗೂರು ಗ್ರಾಮದ ಬಳಿ ರೈತರು ಹೆದ್ದಾರಿ ರಸ್ತೆಯಲ್ಲಿ ತಡೆದು ಮನವಿ. ಕಾಡು ಪ್ರಾಣಿಗಳ ಉಪಟಳಕ್ಕೆ ಕಡಿವಾಣ ಹಾಕಬೇಕು, ಪ್ರಾಣಿ ಹಾಗೂ ಮಾನವ ಸಂಘರ್ಷ ಕಡಿಮೆ ಮಾಡಬೇಕು, ಕಾಡು ಪ್ರಾಣಿಗಳಿಂದ ಹಾನಿಯಾದ ಬೆಳೆಗಳಿಗೆ ಸಕಾಲದಲ್ಲಿ ಪರಿಹಾರ ಧನ ನೀಡಬೇಕು, ಕಾಡು ಪ್ರಾಣಿಗಳು ಗ್ರಾಮಗಳತ್ತ ಬರದಂತೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಗುರುಪ್ರಸಾದ್, ಜಿಲ್ಲಾಧ್ಯಕ್ಷರಾದ ಮಾಡ್ರಳ್ಳಿ ಮಹದೇವಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಂದಕೆರೆ ಸಂಪತ್ತು, ಉಪಾಧ್ಯಕ್ಷ ಆಲಳ್ಳಿ ಮಹೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅರಣ್ಯದಲ್ಲೆಲ್ಲ ಏನು ಹುಲಿದು ಪ್ರಾಬ್ಲಮ್ ಆಗಿದೆ, ಅದೇನು ನಿಮ್ಮ ಮೈಸೂರಲ್ಲಿ ಎಲ್ಲರೂ ನಿಮ್ಮನ್ನು ಭೇಟಿ ಮಾಡಿದ್ದಾರೆ, ಏನಾಗಿದೆ ಅಂತ ನಮಗೆ ಗೊತ್ತೇ ಇದೆ. ಅದು ಒಂದು ಮೇಜರ್ ಪ್ರಾಬ್ಲಮ್ ಸರ್. ಎರಡನೇದು ಏನಪ್ಪ ಅಂತಂದ್ರೆ ಸರ್, ನಮಗೆ ಈ ತೇಗದ ಮರ ಕಟಾವು ಭಾಳ ತೊಂದರೆ ಆಗಿದೆ.
ಆ ನಿಯಮ ಬದಲಾವಣೆ ಮಾಡಬೇಕು ಅಂತ ಡಿಸ್ಕಸ್ ಮಾಡಿದ್ದಾರೆ.
ಹ್ಞೂ
ತೇಗದ ಮರ ತಾಲೂಕು ಮಟ್ಟದಲ್ಲಿ ಇಲ್ಲಿಂದ ಇಲ್ಲೇ ಕೊಡಬೇಕು ಅಂತ ಹೇಳಿ ಭಾಳ ಜನ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ ಮುಂದಿನ ಅದಕ್ಕೆ ನಾವೇ ಇಲ್ಲೇ ಮಾಡ್ಬೋದು ಅಥವಾ ಅಸೆಂಬ್ಲಿಗೆ ತೊಗೊಂಡು ಹೋಗ್ಬೇಕು ಕಾಯ್ದೆ ಚೇಂಜ್ ಮಾಡಲಿಕ್ಕೆ ಅಂತ. ಅದು ಏನು ಟ್ರೀ ಪ್ರಿಸರ್ವೇಷನ್ ಆ್ಯಕ್ಟ್ ಇದೆ ಅಲ್ಲ, ಹಳೇದಿದೆ ಭಾಳ, ಅರವತ್ತರ ದಶಕದಲ್ಲಿ ಅವಾಗ ಮಾಡಿದಂಥದ್ದು.
ಹ್ಞೂ ಹೌದು ಹೌದು
ಅದು ಪ್ರಾಕ್ಟಿಕಲ್ ಆಗಿ ಕರೆಕ್ಟಾಗಿಲ್ಲ. ಚೇಂಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸ್ವಲ್ಪ ದಿವಸದಲ್ಲಿ ಚೇಂಜ್ ಮಾಡಿ ಸರಳೀಕರಣ ಮಾಡಿ ಕಾಲಮಿತಿಯಲ್ಲಿ ನಿಮಗೆ ಪರ್ಮಿಷನ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೇವೆ.
ಒಂದು ಸರ್. ಇನ್ನೊಂದು ಸರ್, ನವಿಲು, ಕೋತಿ ಮತ್ತೆ ಹಂದಿ ಇವು ಮೂರನ್ನ ನೀವು ಕಾಡು ಪ್ರಾಣಿಗಳು ಅಂತ ಕನ್ಸಿಡರ್ ಮಾಡಿ ಅದರಿಂದ ಆದ ಹಾನಿಗೆ ಪರಿಹಾರ ಕೊಡ್ತಾ ಇಲ್ಲ.
ಕಾಡು ಹಂದಿ ಕೊಡ್ತಾ ಇದ್ದೀವಿ.
ಇಲ್ಲ ಸರ್, ಇಲ್ಲ, ಕೊಡ್ತಾ ಇಲ್ಲ. ಕಾಡು ಪ್ರಾಣಿ ಅಂತ ಮಾತ್ರ ಬರೀತಾರೆ.
ಏ, ಇದಕ್ಕೆ ಕೊಡ್ತೀವ್ರಿ.
ಇಲ್ಲ ಇಲ್ಲ. ಹಂದಿದು ಸರ್ ತುಂಬಾ ಉಪಟಳ.
ಹಂದಿ, ನವಿಲು, ಕೋತಿ ಮೂರು ಇದೆ, ಸಮಸ್ಯೆ ಇದೆ, ಚರ್ಚೆ ಆಯಿತು.
ಸರ್ ಸರ್ ಹೇಳ್ಬಿಡ್ತೀವಿ. ಕೋತಿ ಯಾಕಂದ್ರೆ ಎಳ್ನೀರು ಇವತ್ತು ನೂರು ರೂಪಾಯಿ, ಐವತ್ತು ರೂಪಾಯಿ, ರೈತನ ಜಮೀನಲ್ಲಿ ಐವತ್ತು ರೂಪಾಯಿ ಎಲ್ಲನೂ ಕುಡ್ದು ಹಾಳು ಮಾಡ್ತೇವೆ, ಕಿತ್ತಾಕ ಹಾಳು ಮಾಡ್ತೇವೆ. ಆದ್ರಿಂದ ಎಳ್ನೀರು ಅದಕ್ಕೆ ಒಂದು ಸಭೆ.
ಉನ್ನತ ಮಟ್ಟದ ಒಂದು ಸಭೆ ಮಾಡಿ ಇವತ್ತು
ನೀವೇನ್ ಹೇಳ್ತಿದ್ರಿ? ಹೆಣ್ಣು ಹಂದಿಗಳನ್ನ ಕೊಲ್ಬಿಡಿ, ಗಂಡು ಹಂದಿ ಕೊಡಿ ಅಂದ್ರೆ ನಾವು ಹೆಣ್ಣಂದಿನ ನೋಡಕ್ಕಾಗತ್ತ?
ಆಯ್ತು ಆಯ್ತು ಮೇಡಮ್,
ಅದೇಪ್ಪ,
ಆಯ್ತು ಆಯ್ತು
ಚೂರು ಒಂಚೂರು ಚೂರು ಜಾಗ.
ಅದು ಹೋಗ್ಬಿಡಿ ಹೋಗ್ಬಿಡಿ ನೋಡ್ಬಿಟ್ಟು ಆಯ್ತು ಸರ್. ಸಿ ಎಂ ತರ ಇಟ್ಬಿಡ್ಬೇಡಿ ನಮ್ಮನ್ನ, ಅಲ್ಗಳಿತಾವ್ರೆ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿಯವರು
ಆ ರೀತಿ ಆಗ್ಬಾರ್ದು ದಯಮಾಡಿ ಇದ್ರ ಕಾರ್ಯರೂಪಕ್ಕೆ ಇನ್ನೊಂದ್ಸರಿ ಬಂಡೀಪುರಕ್ಕೆ ಬರಬೇಕು.
ಕಾರ್ಯರೂಪದಲ್ಲಿ ಸರ್.
ನಮ್ಮ ಸಮಸ್ಯೆ ಬಗೆಹರಿಬೇಕು ಅಂತ ನಮ್ಮ ಒಂದು ಆಸೆ.
ಬರ್ತೇನೆ, ಬಂಡೀಪುರಕ್ಕೆ ಬರ್ತೇನೆ.
ರೈತ ಸಂಘ.
ಎಲ್ಲ ಮಾತಾಡೋದು.